ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, SSC MTSಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗುತ್ತಾ, CHSLದು ಎಕ್ಸಾಮ್ ಯಾವಾಗುತ್ತಾ, ಅದೇ ರೀತಿ CGL ಎಕ್ಸಾಮಲ್ಲಿ ಬಿಗ್ ಸ್ಕ್ಯಾಮ್ ಆಗೈತಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ಇದು SSC MTSಗೆ ಸಂಬಂಧಿಸಿದಂತೆ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಏನೇ ಅಪ್ಡೇಟ್ ಬಂದರೂ ಕೂಡ ಅದೇ ರೀತಿ ನಿಮ್ಮದು SSC MTS CHSLಗೆ ಸಂಬಂಧಿಸಿದಂತೆ ಸ್ಟೇಟಸ್ ಏನಾದರೂ ಬಿಟ್ಟಂದ್ರೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀವಿ. ಯಾವುದೇ ರೀತಿಯ ಸರ್ವರ್ ಪ್ರಾಬ್ಲಮ್ ಬರಲ್ಲ. ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ ರೀ. ಆದಷ್ಟು ಹೋಗಿ ಜಾಯ್ನ್ ಆಗಿ, ಎಲ್ಲ ಮಾಹಿತಿಯನ್ನು ಶೇರ್ ಮಾಡಲಾಗೋದು. ಬನ್ನಿ ಸ್ನೇಹಿತರೆ, ಹಾಗಿದ್ರೆ SSC MTS ಮತ್ತು CHSL exam ಯಾವಾಗ ಆಗುತ್ತೆ ಅಂತ ನೋಡಿದ್ರೆ, ಅದಕ್ಕೂ ಮೊದಲು
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ SSC MTS ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ CHSL ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ GKಗೆ ಆಗಿರ್ಬೋದು, GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ 70% ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ 100% ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ 100 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 150ರಿಂದ 300ವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. 100% ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು GK notes ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ 1000 ಇಂಪಾರ್ಟೆಂಟ್ GK notes, important ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವೆ ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ಈ ನೋಟ್ಸ್ ಜೊತೆಗೆ ಇದನ್ನು ಕೂಡ ಎರಡು ಕೂಡ ಸೇರ್ತವೆ ಅಂದ್ರೆ 149ಗೆ ಕೊಡಲಾಗ್ತದೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್, ಇಂಪಾರ್ಟೆಂಟ್ ಕ್ವಶನ್ ಇರೋದು PDF ಇರ್ತದೆ ರೀ. ಇದಷ್ಟೇ ಬೇಕಂದ್ರೆ 49 ರೀ. ಇದ್ರ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಎರಡು ಕೂಡ ಬೇಕಂದ್ರೆ 149 ಆಗ್ತದೆ ರೀ. ಬೆಸ್ಟ್ ನೋಟ್ಸ್ ಅದಾವೆ ರೀ. ಯಾಕಂದ್ರೆ ಇಲ್ಲಿ ಡೀಟೇಲ್ಸ್ ನೋಟ್ಸ್ ಅದಾವೆ, ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್ ಕೂಡ ಇರ್ತಾವೆ. ಇಂಪಾರ್ಟೆಂಟ್ ಕ್ವಶನ್ಸ್ ಎಕ್ಸಾಮ್ ಸಮಯ ಬಂದಾಗ ಹೋದ್ರೆ ಫಿಕ್ಸ್ ಕ್ವಶನ್ ಎಕ್ಸಾಮಲ್ಲಿ ಬಂದೇ ಬರ್ತಾವೆ ರೀ. ಡೀಟೇಲ್ಸ್ ನೋಟ್ಸು ಬೇಸಿಕ್ ಎಲ್ಲ ತಿಳ್ಕೊಂಡ್ರೆ ಅಂದ್ರೆ ಮುಂದೆ ನಿಮಗೆ ಯಾವುದೇ ಒಂದು ಎಕ್ಸಾಮ್ ಬರೆದ್ರು ಕೂಡ ಇವು ಎಲ್ಲ ಹೆಲ್ಪ್ ಆಗ್ತಾವೆ. ಮತ್ತು ಅದೇ ರೀತಿಯಲ್ಲಿ ನೇರವಾದ ಪ್ರಶ್ನೆ ಇಲ್ಲ, ಇಂಡೈರೆಕ್ಟ್ ಪ್ರಶ್ನೆ ಕೇಳಿದಂದ್ರೆ ಈ ಡೀಟೇಲ್ಸ್ ನೋಟ್ಸ್ನಾಗೆಲ್ಲ ಕವರ್ ಆಗಿರ್ತದೆ. ಇಲ್ಲಿ ನಿಮಗೆ ಡೀಟೇಲ್ಸ್ ನೋಟ್ಸು ಪ್ಲಸ್ ಎರಡು ಇಂಪಾರ್ಟೆಂಟ್ ಕ್ವಶನ್ ತೊಗೊಂಡ್ರೆ ಫಿಕ್ಸ್ ಕ್ವಶನ್ ಎಕ್ಸಾಮ್ ಮನೆ ಸರಿ ಕ್ರ್ಯಾಕ್ ಮಾಡ್ಬೋದು. ಈಗ ಆಲ್ರೆಡಿ ತಿಳಿದಿರೋ ಹಾಗೆ ರೀ, CHSL, ಸಾರಿ, CGL ರೀ. CGL exam ಏನಿದೆಯಲ್ಲ, ಇದು ಬಂದು ನಿಮ್ಮದು ಸೆಪ್ಟೆಂಬರ್ 12ರಿಂದ ಸೆಪ್ಟೆಂಬರ್ 26ರವರೆಗೆ ಎಕ್ಸಾಮ್ ಏನೋ ಇತ್ತು ರೀ. ಇದು ನಿಮ್ಗೆಲ್ಲ ಗೊತ್ತಿದೆ ಸಾಕಷ್ಟು.
ಹಾಗಿದ್ರೆ ನಿಮ್ಗೆ CGL ಎಕ್ಸಾಮ್ಗೆ MTSಗೆ CHSLಗೆ ಏನು ಸಂಬಂಧ ರೀ? ಈ ಎಕ್ಸಾಮ್ ಸಂಬಂಧ ನಮ್ಮ ಎಕ್ಸಾಮ್ ಯಾಕೆ ಹೋಲ್ಡ್ ಇಟ್ಟಾರ ಅಂತ ಕೇಳ್ತಿದ್ರಿ. ಸ್ನೇಹಿತರೆ, ನಿಮ್ದು ಇಲ್ಲಿ ನೋಡ್ಕೋರಿ, CGL ಎಕ್ಸಾಮನ್ನು ನಡೆಸೋದು ಕೂಡ ಅಥಾರಿಟಿ ಒಂದು, ಅದೇ ರೀತಿ ನಿಮ್ದು ಇಲ್ಲಿ CHSL MTS ಅನ್ನು ನಡೆಸೋ ಅಥಾರಿಟಿ ಒಂದ ರೀ. ಈಗ ಎಕ್ಸಾಮ್ ಇದು ಏನಾದರೂ ಏನು ಡೇಟ್ ಇದೆಯಲ್ಲ, ಈ ಡೇಟ್ಗೆ ಸರಿಯಾಗಿ ಮುಗಿದಿತ್ತಂದ್ರೆ ನಿಮ್ದು ಈಗ ಮತ್ತೆ CHSLದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಆಗಿರ್ತಿತ್ತು. ಇದಾದ ನಂತರ ಮತ್ತೆ ಹೊಳ್ಳಿ ನಿಮ್ದು ಏನು ಸ್ಟೇಟಸ್ ಚೆಕ್ ಮಾಡೋ ಲಿಂಕ್ ಕೂಡ MTSದು ಕೂಡ ಬಿಟ್ಟಿರ್ತಿದ್ದಾರೆ. ಇಲ್ಲಿ ಏನಾಯ್ತಪ್ಪ ಅಂದ್ರೆ ಎಕ್ಸಾಮ್ ಏನೋ ನಡೆದೈತ್ರಿ, ಒಂದು ಕೊನೆ ಮೂಮೆಂಟ್ ಮಟ್ಟ ಸರಿಯಾಗಿ ನಡೆದೈತ್ರಿ. ಕೊನೆ ಮೂಮೆಂಟ್ದಾಗ ಬಂದ್ರಿ ನಮ್ಮ ದೇಶದಾಗ ಎಷ್ಟು ಅಪ್ಡೇಟ್ ಆಗ್ಯದ ಅಂದ್ರೆ ಬಿಹಾರ್ಕಿಂತ ಈಗ ಬೇರೆ ಸ್ಟೇಟ್ದವರು ಕೂಡ ಅಷ್ಟೇ ಕ್ರಿಮಿನಲ್ ಆಗತ್ತಾರೆ. ರಾತ್ರೋರಾತ್ರಿನ ರೈಲ್ ಹಳಿನ ತುಡು ಮಾಡ್ಯಾರಂದ್ರೆ ಬಿಹಾರದವ್ರು ಇದ್ರೆ, ಈಗ ಅವ್ರು ರಾತ್ರೋರಾತ್ರಿನ ಎಕ್ಸಾಮ್ ನಡೆಯೋ ಕಂಪ್ಯೂಟರ್ನ ಹ್ಯಾಕ್ ಮಾಡಿಬಿಟ್ಟಾರೆ. 4 ಜನ ಏನು ಅಭ್ಯರ್ಥಿಗಳು ಅದಾರಲ್ಲ, ಎಕ್ಸಾಮನ್ನು ಏನು ನಡೀತಲ್ಲ ಕಂಪ್ಯೂಟರ್ನ ಹ್ಯಾಕ್ ಮಾಡಿ ಎಕ್ಸಾಮನ್ನು ಅಟೆಂಡ್ ಆಗ್ಯಾರ. ಅದು ನಂತರ ಇಲಾಖೆದವರಿಗೆ ತಿಳಿದು ಬಂದಂತೆ, ಇಲಾಖೆಯವರು ತಿಳಿದು ಬಂದ ನಂತರ ತಕ್ಷಣ ಅವ್ರನ್ನ 4 ಮಂದಿನ ಅರೆಸ್ಟ್ ಮಾಡಿ ಅದಕ್ಕೆ ಸಂಬಂಧಿಸಿದಂತೆ ಎನ್ಕ್ವೈರಿಯನ್ನು ಮಾಡಾಕತ್ತಾರೆ. ಅದೇ ರೀತಿಯಲ್ಲಿ ಲಾಸ್ಟ್ ಡೇಟ್ ಏನು ಎಕ್ಸಾಮ್ ಏನಿತ್ತಲ್ಲ, ಆ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಒಂದು ದಿನ ಏನು ಬಾಕಿ ಇತ್ತಲ್ಲ, ಆ ಎಕ್ಸಾಮ್ದು ಮತ್ತೆ ಎಕ್ಸಾಮನ್ನು ರೀ ಎಕ್ಸಾಮ್ ಮಾಡ್ಬೇಕು ರೀ. ಒಟ್ಟರದಲ್ಲ, ಲಾಸ್ಟ್ ಏನು ಸೆಪ್ಟೆಂಬರ್ 26ಕ್ಕೆ ಏನೈತಲ್ಲ ಆ ಡೇಟಿಂದ ಮಾತ್ರ ರೀ ಎಕ್ಸಾಮನ್ನು ಮಾಡ್ತಾರೆ. ಆ ಎಕ್ಸಾಮ್ ಮುಗಿಯೋರಿಗೆ ನಿಮ್ಮದು CHSL ಆಗಿರಲಿ, MTS ಆಗಿರಲಿ, ಯಾವುದೇ ರೀತಿ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡೋಂಗಿಲ್ಲ. ತಿಳಿತಲ್ಲ? ಎಕ್ಸಾಮ್ ಡೇಟ್ ಅನೌನ್ಸ್ ಮಾಡೋಕ್ಕಿಂತ ಮೊದಲು ಇಂಪಾರ್ಟೆಂಟ್ ನಿಮ್ಗೆ ಏನು ತಿಳ್ಕೊಬೇಕಂದ್ರೆ ನಿಮ್ಮದು ಅಪ್ಲಿಕೇಶನ್ ಸ್ಟೇಟಸ್ ರಿಜೆಕ್ಟ್ ಆಗೈತೆ, ಎಕ್ಸ್ಪೆಕ್ಟೆಡ್ ಆಗೈತೆ, ಅದನ್ನು ತಿಳ್ಕೊಬೇಕ್ರಿ. ಅದನ್ನು ತಿಳ್ಕೊಮಟ್ಟ ನಿಮ್ದು ಯಾವುದೇ ಕಾರಣಕ್ಕೂ ಏನು ಈ ಎಕ್ಸಾಮ್ದು ಏನಿದೆ ಅಲ್ಲ, ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಲ್ಲ. ಹಾಗಿದ್ರೆ ಯಾವ ಸ್ಟೇಟಸನ್ನು ಯಾವಾಗ ಬಿಡ್ತಾರೆ ಅಂದ್ರೆ ಇನ್ನೇನೊಂದು 15ರಿಂದ 20 ದಿನದ ಒಳಗಾಗಿ ನಿಮ್ಮದು ಅಥವಾ exam 1 month before almost ಎಲ್ಲ ಸ್ಟೇಟಸನ್ನು ಬಿಡ್ತಾರೆ. ಎಕ್ಸಾಮ್ ಏನಾರ ಸ್ಟೇಟಸ್ ಬತ್ತಂತ ತಿಳ್ಕೊರಿ, ನೆಕ್ಸ್ಟ್ ಮತ್ತು ನಿಮ್ದು ಎಕ್ಸಾಮ್ ಐತಂತ ತಿಳ್ಕೊಬೇಕ್ರಿ. ಹಾಗಿದ್ರೆ ಎಕ್ಸಾಮ್ ಸ್ಟೇಟಸನ್ನು ಬಿಟ್ಟರೆ ನಮ್ಗೆ ಹೆಂಗೆ ಗೊತ್ತಾಗತ್ತೆ ರೀ? ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಯಾವುದೇ ಒಂದು ಡೇಟ್ ಆಗಲಿ, ಒಂದು ಏನೋ ಸ್ಟೇಟಸ್ ಲಿಂಕ್ ಬಿಟ್ಟಂದ್ರೆ ಬಿಟ್ಟ ತಕ್ಷಣ ನಮ್ಮ ಗ್ರೂಪಲ್ಲಿ ಆಗ್ತದೆ, ಯಾವುದೇ ರೀತಿ ಸರ್ವರ್ ಪ್ರಾಬ್ಲಮ್ ಬರಲ್ಲ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ, ಜಾಯ್ನ್ ಆಗಿರಿ, ಎಲ್ಲ ಅಪ್ಡೇಟನ್ನು ನೀಡಲಾಗ್ತದೆ. ಇನ್ನು ಎಕ್ಸಾಮ್ ಯಾವಾಗ ಆಗತ್ತೆ ರೀ ಸ್ನೇಹಿತರದ? CGLದು ಎಕ್ಸಾಮ್ದು ಕ್ಲಿಯರ್ ಆದ ತಕ್ಷಣ ನಿಮ್ಮದು CHSL exam ಆಗ್ತಾವೆ ರೀ. CHSL exam ಬಂದು ನಿಮ್ಮದು ಯಾವಾಗ ಆಗುತ್ತಂದ್ರೆ ಆಲ್ಮೋಸ್ಟ್ ಎಲ್ಲ ನವಂಬರ್ ಎಂಡಿಗೆ ಸ್ಟಾರ್ಟ್ ಆದರೂ ಡಿಸೆಂಬರ್ ಮಿಡ್ವರೆಗೂ ಕೂಡ ನಡೀತದೆ ರೀ. ಇದಾದ ನಂತರ ನಿಮ್ಮದು MTS exam ರೀ. ಯಾಕಂದರೆ ಇದು CGLದು ಎಕ್ಸಾಮ್ ಕ್ಲಿಯರ್ ಆಗೋ ಮಟ್ಟ ನೆಕ್ಸ್ಟ್ ಯಾವುದೇ ರೀತಿ ಪ್ರೊಸೆಸ್ ನಡೆಯಂಗಿಲ್ಲ, ಅದಕ್ಕಾಗಿ ಎಲ್ಲ ಕೂಡ ಹೋಲ್ಡ್ ಇಟ್ಟಾರ. ಅದೆಲ್ಲ ಇದು ಎಕ್ಸಾಮ್ ಮುಗೀತಂದ ತಕ್ಷಣ ನಿಮ್ಮದು CHSL ಬಿಡ್ತಾರೆ. CHSL ಆದಮೇಲೆ MTS ಬಿಡ್ತಾರೆ. ಇನ್ನು ಟೈಮ್ ರಗಡ್ ಐತ್ರಿ.
ಒಂದು 2 ಮಂತ್ ಆದರೂ ಕೂಡ ನಿಮ್ಗೆ ಸಿಗ್ತೈತಿ. ಆರಾಮಾಗಿ ಎಲ್ಲ ಕೂಡ ಕವರ್ ಮಾಡ್ಕೋಬೋದು. ನೀವು ಆದಷ್ಟು MTS ಅಭ್ಯರ್ಥಿಗಳು ಸ್ಟಡಿ ಮಾಡಕತ್ತಿ, ಬರೀ MTSಗೆ ಅಷ್ಟೇ ಸ್ಟಡಿ ಮಾಡಕತ್ತವರು ಮೆಥಮೆಟಿಕ್ಸ್ ರೀಸನಿಂಗು ಜಾಸ್ತಿ ಸ್ಟಡಿ ಮಾಡಕ್ಕೆ ಹೋಗ್ಬೇಡ್ರಿ. ಏನೇನು ಸ್ಟಡಿ ಮಾಡ್ಬೇಕಂತ ನಾವು ಎಕ್ಸಾಮ್ 1 ಮಂತ್ ಬಿಫೋರ್ ಇರುವಾಗ ನಮ್ಮ ಗ್ರೂಪ್ನಾಗ ಹಾಕ್ತೀವಿ ರೀ. ಅವ್ನು MTSಗೆ ಸಂಬಂಧಿಸಿದ ಮೆಥಮೆಟಿಕ್ಸ್ ರೀಸನಿಂಗ್ ಅವನಷ್ಟು ಪ್ರಿಪೇರ್ ಆದ್ರೆ ಸಾಕ್ರಿ. ಉಳ್ದಿದ್ದು ಏನಿದೆಯಲ್ಲ ಇಲ್ಲಿ ನಿಮ್ಮದು GK ಮತ್ತು ಇಂಗ್ಲೀಷ್ ಗ್ರಾಮರ್ ಈಗ ಓದ್ರಿ. GK ಮತ್ತು ಇಂಗ್ಲೀಷ್ ಗ್ರಾಮರ್ ಪ್ರತಿನಿತ್ಯ ನೀವು 8 ಅವರ್ ಓದ್ತೀರಂದ್ರೆ ಇಲ್ಲಿ 7 ಅವರ್ GK ಮತ್ತು ಮೆಥಮೆಟಿಕ್ಸ್, ಸಾರಿ GK ಮತ್ತು ಇಂಗ್ಲೀಷ್ ಗ್ರಾಮರ್ ಓದ್ರಿ. 1 ಅವರ್ ಮಾತ್ರ ಇಲ್ಲಿ ರಿಫ್ರೆಶ್ ಮಾಡ್ಕೊಳಕ್ಕೆ, ಮೈಂಡ್ ರಿಫ್ರೆಶ್ ಮಾಡ್ಕೊಳಕ್ಕೆ ಭಾಳ ಅಂದ್ರೆ ಮೆಥಮೆಟಿಕ್ಸ್ ರೀಸನಿಂಗ್ ಓದ್ರಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಮೇನ್ ಕಟಾಪಿಗೆ ಬರೋದು ಇದೆ ರೀ. ಅದಕ್ಕಾಗಿ ಇಂಗ್ಲೀಷ್ ಮತ್ತು GKನ ಸರಿಯಾಗಿ ಓದಿಕೊಳ್ಳಿ. ಸ್ನೇಹಿತರೆ, ಎಕ್ಸಾಮ್ ಡೇಟ್ಗೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತೀವಿ, ನಮ್ಮ ಗ್ರೂಪಲ್ಲಿ ಕೂಡ ಮಾಹಿತಿಯನ್ನು ಶೇರ್ ಮಾಡ್ತೀವಿ ರೀ. ಸ್ನೇಹಿತರೆ, ನಿಮ್ಮದು ಎಕ್ಸಾಮ ಡಿಸೆಂಬರ್ ಎಂಡಿನವರೆಗೂ ಕೂಡ ಆಗಲ್ಲ ರೀ. ಡಿಸೆಂಬರ್ ಎಂಡ್ ಅಥವಾ ಡಿಸೆಂಬರ್ ಮಿಡ್ ನಂತರ 15ರ ನಂತರ ಆಗುವ ಸಾಧ್ಯತೆ ಐತ್ರಿ. ಸ್ಟೇಟಸ್ ಬಿಟ್ಟ ಮೇಲೆ 1 ಮಂತ್ ನೋಡ್ಕೋರಿ, ನಿಮ್ಮದು 1 ಮಂತ್ ಒಳಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ತಿಳಿತಲ್ಲ? ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಎಷ್ಟು ಬಂದವು, ಫೈಟ್ ಎಷ್ಟು ಐತೆ ಅಂತ ನೋಡ್ಕೊಂಬರೋಣ. ಯಾಕಂದ್ರೆ ಈಗ ಆಲ್ರೆಡಿ ಅಪ್ಲಿಕೇಶನ್ ಕೇವಲ ಒಂದು 1075 ಅಲ್ಲ, ಪೋಸ್ಟು ಹತ್ರ ಹತ್ರ ಒಂದು 9000 ಪ್ಲಸ್ ಆಗ್ಯಾವ್ರಿ. ಅದಕ್ಕಾಗಿ ಇಲ್ಲಿ ನಿಮಗೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫೈಟ್ ಎಷ್ಟೈತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.